ಬಂಧುಗಳೇ ನಮಸ್ಕಾರ. ನಾವಿವತ್ತು ಹಾವೇರಿಯಲ್ಲಿದ್ದೀವಿ. ಹಾವೇರಿಯಿಂದ ನಗರದ ಕೇಂದ್ರ ಭಾಗದ ಸುಮಾರು 1.5 ಕಿಲೋಮೀಟರ್ ದೂರದಲ್ಲಿ ಬೆಂಗಳೂರಿನ ಕಡೆ ಇರುವಂತಹ ಹಳೆಯ ಪುನಃ ಬೆಂಗಳೂರು ರಸ್ತೆ ಏನಿದೆ ಆ ರಸ್ತೆಯಲ್ಲಿದ್ದೀವಿ. ಇಲ್ಲಿಂದ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟರ್ ದೂರದಲ್ಲಿ ಅಥವಾ 1 ಕಿಲೋಮೀಟರ್ ದೂರದಲ್ಲಿ ಬೈಪಾಸ್ ಹೋಗ್ತಿದೆ. ಇಲ್ಲಿ ಇರುವಂತಹ ಸ್ಥಳ ಇದೊಂದು ರೀತಿಯಲ್ಲಿ ಚಾರಿತ್ರಿಕವಾದಂತಹ ಸ್ಥಳ. ಇದು ನಮ್ಮ ಹಿಂದೆ ಒಂದು ಅಶೋಕ ಸ್ತಂಭ ಕಾಣಿಸ್ತಿದೆ. ಈ ಸ್ತಂಭದ ಕೆಳಗಡೆ ಒಂದು ಗದ್ದಿಗೆ ಇದೆ. ಇದೊಂದು ಸ್ಮಾರಕ. ಕರ್ನಾಟಕದ ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರಾದಂತಹ ಮೈಲಾರ ಮಹದೇವಪ್ಪನವರ ಸ್ಮಾರಕ, ಹುತಾತ್ಮ ಮೈಲಾರ ಮಹದೇವಪ್ಪನವರ ಸ್ಮಾರಕ. ನಿಮಗೆಲ್ಲ ಗೊತ್ತಿರುವ ಹಾಗೆ 1942 ಆಗಸ್ಟ್ 8ರಂದು ಮಹಾತ್ಮ ಗಾಂಧೀಜಿ ಅವರು ಬ್ರಿಟಿಷರಿಗೆ ಒಂದು ಆಜ್ಞೆ ಮಾಡ್ತಾರೆ. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, ಕ್ವಿಟ್ ಇಂಡಿಯಾ, ಚಲೇ ಜಾವ್ ಅಂತ ಅವರಿಗೆ ಆಜ್ಞೆ ಮಾಡ್ತಾರೆ. ಆಗಸ್ಟ್ 9ರಂದು ಭಾರತೀಯರಿಗೆ ಅವರು ಭಾರತೀಯರು ಕರೋ ಯಾ ಮರೋ, do or die, ಮಾಡು ಇಲ್ಲವೇ ಮಡಿ ಅನ್ನುವಂತಹ ಒಂದು ಕರೆಯನ್ನ ಕೊಡ್ತಾರೆ. ಈ ಸಲದ ನಿರ್ಣಾಯಕವಾದ ಹೋರಾಟದಲ್ಲಿ ನಾವು ಬ್ರಿಟಿಷರು ಇಲ್ಲಿ ಆಡಳಿತ ನಡೆಸೋದಕ್ಕೆ ಅವಕಾಶ ಇಲ್ಲದಂತ ರೀತಿಯಲ್ಲಿ ಮಾಡಿ ಅವರು ಭಾರತವನ್ನ ಬಿಟ್ಟು ತೊಲಗಲೇಬೇಕು ಅನ್ನುವಂತಹ ಸ್ಥಿತಿಯನ್ನ ನಿರ್ಮಾಣ ಮಾಡಬೇಕು ಅಂತ ಆ ಹೋರಾಟದಲ್ಲಿ ಪ್ರಾಣತ್ಯಾಗ ಮಾಡಿದಂತವರು ಮೈಲಾರ ಮಹದೇವಪ್ಪ, ವೀರಯ್ಯ ಹಿರೇಮಠ್ ಮತ್ತು ತಿರುಕಪ್ಪ ಮಡಿವಾಳರ್ ಅನ್ನುವಂತಹ ಮೂವರು ಹಾವೇರಿಯ ಸ್ವಾತಂತ್ರ್ಯ ಹೋರಾಟಗಾರರು. ಯಾರು ಈ ಮೈಲಾರ ಮಹದೇವಪ್ಪ? ಇಲ್ಲಿಂದ ಸುಮಾರು 18 ಕಿಲೋಮೀಟರ್ ದೂರದಲ್ಲಿ ಮೋಟೆಬೆನ್ನೂರು ಅನ್ನುವಂತಹದ್ದು ಇದೆ. ಬ್ಯಾಡಗಿ ತಾಲೂಕಲ್ವಾ? ಬ್ಯಾಡಗಿ ತಾಲೂಕಿನ ಮೋಟೆಬೆನ್ನೂರು. ಅಲ್ಲಿ 1911ರಲ್ಲಿ, ಅಂದ್ರೆ 113 ವರ್ಷಗಳ ಹಿಂದೆ ಜೂನ್ 8 1911ರಲ್ಲಿ ಮೋಟೆಬೆನ್ನೂರಿನಲ್ಲಿ ಜನಿಸಿದಂತವರು ಮೈಲಾರ ಮಹದೇವಪ್ಪ. ಅವರ ತಾಯಿಯೂ ಸಹ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ್ತಿ. ಇಲ್ಲಿ ಹಂಸಬಾವಿಯಲ್ಲಿ, ಬಾಗಲಕೋಟೆಯಲ್ಲಿ ಸ್ಥಳೀಯವಾಗಿ ವಿದ್ಯಾಭ್ಯಾಸ ಮಾಡಿದಂತಹ ಮೈಲಾರ ಮಹದೇವಪ್ಪ ತುಂಬಾ ತುಂಬಾ ಸಣ್ಣ ವಯಸ್ಸಿಗೆನೆ, 16-17 ವರ್ಷ ವಯಸ್ಸಿಗೆನೆ ದೂರದ ಗುಜರಾತಿನ ಅಹಮದಾಬಾದ್ನ ಸಾಬರಮತಿ ಆಶ್ರಮಕ್ಕೆ ಹೋಗ್ತಾರೆ. ಅದು 1930ನೇ ಇಸ್ವಿ. ಬ್ರಿಟಿಷರು ಇಡೀ ದೇಶವನ್ನ ತಮ್ಮ ಕಪಿಮುಷ್ಟಿಯಲ್ಲಿಟ್ಟುಕೊಂಡು ಪ್ರತಿಯೊಂದು ಸುಲಿಗೆ ಮಾಡ್ತಿದ್ದಂತ ಸಂದರ್ಭದಲ್ಲಿ, ಪ್ರತಿಯೊಂದು ವಸ್ತುಗೂ ತೆರಿಗೆ ಹಾಕಿ ಸುಲಿಗೆ ಮಾಡ್ತಿದ್ದಂತ ಸಂದರ್ಭದಲ್ಲಿ, ಸ್ವಾತಂತ್ರ್ಯ ಹೋರಾಟದ ಕಿಚ್ಚು ದೇಶಾದ್ಯಂತ ವ್ಯಾಪಿಸಿದ್ದಂತ ಸಂದರ್ಭದಲ್ಲಿ ಉಪ್ಪಿನ ಮೇಲೆ ಕರ ಹಾಕ್ತಾರೆ. ಅಂದ್ರೆ ಉಪ್ಪು ತೆಗೆದುಕೊಳ್ಬೇಕು ಅಂದ್ರೆ ಉಪ್ಪಿಗೂ ನಾವು ತೆರಿಗೆ ಕಟ್ಟಬೇಕು. ಆವತ್ತು ಮಹಾತ್ಮ ಗಾಂಧೀಜಿಯವರು ಇದು ಭಾರತೀಯರಿಗೆ ಮಾಡುವಂತ ಅವಮಾನ, ಬ್ರಿಟಿಷರು ಅದು ಹೇಗೆ ನಮ್ಮ ಜೀವನಾವಶ್ಯಕ ವಸ್ತುವಾದ ಉಪ್ಪಿನಿಗೂ ಸಹ ನಾವು ಬ್ರಿಟಿಷರಿಗೆ ಕರ ತೆರಿಗೆ ಕಟ್ಟಬೇಕು, ಹಾಗಾಗಿ ಇದನ್ನ ನಾವು ಬ್ರಿಟಿಷರನ್ನ ತೊಲಗಿಸುವಂತಹ ಒಂದು ಹೋರಾಟವಾಗಿ ಮಾಡಬೇಕು ಮತ್ತು ಜನ ಯಾವುದೇ ಕಾರಣಕ್ಕೂ ಬ್ರಿಟಿಷರಿಗೆ ತೆರಿಗೆ ಕಟ್ಟಬಾರದು ಅಂತೇಳಿ ಅದಕ್ಕಿಂತ ಮೊದಲು ಕಾಯ್ದೆ ಭಂಗ ಚಳವಳಿ, ಅಸಹಕಾರ ಚಳವಳಿಗಳನ್ನ ಮಹಾತ್ಮ ಗಾಂಧೀಜಿಯವರು ದೇಶದ ಜನರಿಗೆ ಕೊಡ್ತಾ ಬಂದಿರ್ತಾರೆ. 1930 ಮಾರ್ಚ್ನಲ್ಲಿ ಮಹಾತ್ಮ ಗಾಂಧೀಜಿ ಅವರು ನಾವು ಉಪ್ಪಿಗೆ ತೆರಿಗೆ ಕಟ್ಟೋದಿಲ್ಲ, ನಾವೇ ಉಪ್ಪು ಮಾಡ್ಕೊಳ್ತೀವಿ, ನಾವೇ ಉಪ್ಪು ಮಾಡ್ಕೊಂಡು ಆ ಉಪ್ಪನ್ನ ನಾವೇನೆ ಬಳಸ್ತೀವಿ, ಯಾವುದೇ ಕಾರಣಕ್ಕೂ ಬ್ರಿಟಿಷರಿಗೆ ನಾವು ಬಳಸುವಂತ ಉಪ್ಪಿಗೆ ತೆರಿಗೆ ಕಟ್ಟೋದಿಲ್ಲ ಈ ಸರ್ಕಾರಕ್ಕೆ ಅಂತ ಹೇಳಿ ಆ ಉಪ್ಪು ಮಾಡುವಂತಹ ಒಂದು ಕ್ರಿಯೆಯನ್ನೇ ಒಂದು ಹೋರಾಟವನ್ನಾಗಿ ರೂಪಿಸಿ ಅಹಮದಾಬಾದ್ನ ಸಾಬರಮತಿ ಆಶ್ರಮದಿಂದ ಸುಮಾರು 350 ಕಿಲೋಮೀಟರ್ ದೂರದಲ್ಲಿರುವಂತಹ ಸೂರತ್ ಬಳಿಯ ದಂಡಿಗೆ, ಅರಬ್ಬಿ ಸಮುದ್ರದ ದಂಡೆಗೆ, ಇತ್ತೀಚೆಗೆ ತಾನೇ ನಾವು ಜೂನ್ ತಿಂಗಳಲ್ಲಿ, ಮೇ ಅಥವಾ ಜೂನ್ ತಿಂಗಳಲ್ಲಿ ದಂಡಿಗೆ ನಾವು ಕುಟುಂಬ ಹೋಗಿದ್ದು. ತುಂಬಾ ಚೆನ್ನಾಗಿರುವಂತಹ ಆದ್ರೆ ಕಪ್ಪು ಬಣ್ಣದ ಕಡಲ್ ದಂಡೆ ಅದು. ಆ ಕಡಲ್ ದಂಡೆಗೆ ಮಹಾತ್ಮ ಗಾಂಧೀಜಿಯವರು 350 ದಿನಗಳ ಕಾಲ 350 ಕಿಲೋಮೀಟರ್ ದೂರ ಪಾದಯಾತ್ರೆ ಮಾಡ್ತಾರೆ. ಇಡೀ ಪ್ರಪಂಚದ ರಾಜಕೀಯ ಹೋರಾಟಗಳಲ್ಲಿಯೇ ವಿಶಿಷ್ಟವಾದಂತಹ ಹೋರಾಟ ಅದು. ಅದಕ್ಕಿಂತ ಮೊದಲು ನಾವು ಹಿಂದೆ ನೋಡಿದಾಗ ನಾಗರಿಕ ಸಹಕಾರ ಚಳವಳಿ, ಕಾಯ್ದೆ ಭಂಗ ಚಳವಳಿಗಳನ್ನ ಮಹಾತ್ಮ ಗಾಂಧೀಜಿಯವರು ರೂಪಿಸಿ ಇಡೀ ದೇಶ ಆ ಹೋರಾಟದಲ್ಲಿ ತೊಡಗಿದ್ದಾಗ ಚೌರಿ ಚೌರ ಅನ್ನುವಂಥ ಬಹುಶಃ ಉತ್ತರ ಪ್ರದೇಶದ ಒಂದು ಊರಿನಲ್ಲಿ ಅಲ್ಲಿ ಪೊಲೀಸರಿಗೂ, ಬ್ರಿಟಿಷರ ಪೊಲೀಸರಿಗೂ ಮತ್ತು ಬ್ರಿಟಿಷರಂದ್ರೆ ಅವರು ಕೆಂಪದ ಬ್ರಿಟಿಷರ ಬಣ್ಣದವರಲ್ಲ, ನಮ್ಮದೇ ಭಾರತೀಯರು ಬ್ರಿಟಿಷರ ಆಡಳಿತದಲ್ಲಿ ಪೊಲೀಸರಾಗಿದ್ದಂಥವ್ರು. ಅವರು ಈ ಹೋರಾಟವನ್ನು ಹತ್ತಿಕ್ಕೋದಿಕ್ಕೆ ಹೋದಾಗ ಸ್ಥಳೀಯ ಜನ ರೊಚ್ಚಿಗೆದ್ದು ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಪೊಲೀಸರನ್ನ ಒಳಗಡೆ ಕೂಡಿ ಹಾಕಿ ಅಥವಾ ಒಳಗಡೆ ಇದ್ದಂತ ಪೊಲೀಸರು ಒಳಗಡೆಯಿಂದ ಬಾಗಿಲಾಕೊಂಡಿರ್ತಾರೆ, ಇವರು ಹೊರಗಡೆಯಿಂದ ಚಿಲಕ ಹಾಕಿ ಅದಕ್ಕೆ ಬೆಂಕಿ ಹಚ್ಚಿಬಿಡ್ತಾರೆ. ಹತ್ತಾರು ಜನ ಪೊಲೀಸರು ಆ ಸಂದರ್ಭದಲ್ಲಿ ಸಾಯ್ತಾರೆ. ಆ ಹೋರಾಟ ಹಿಂಸೆಗೆ ತಿರುಗ್ತಿದೆ ಅಂತ ಹೇಳಿ ಗಾಂಧಿ ಭಾವಿಸಿ ಅಹಿಂಸಾತ್ಮಕವಾದ ಶಾಂತಿಯುತವಾದ ಸತ್ಯಾಗ್ರಹ ಆಗಬೇಕು ನಮ್ಮ ಹೋರಾಟ, ಅದು ಹಿಂಸಾತ್ಮಕವಾಗಬಾರದು ಅಂತೇಳಿ ಇದ್ದಕ್ಕಿದ್ದ ಹಾಗೆ ಮಹಾತ್ಮ ಗಾಂಧೀಜಿಯವರು ಹಿಂಸಾತ್ಮಕ ಹೋರಾಟ ಆಗಿದೆ, ಇದು ಸರಿಯಲ್ಲ, ಇದು ಅನೈತಿಕ, ಇದು ಸತ್ಯದ ವಿರುದ್ಧ ಅಂತೇಳಿ ಹೋರಾಟವನ್ನು ಹಿಂಪಡೆದು ಬಿಡ್ತಾರೆ. ಅಂದ್ರೆ ಈ ಹೋರಾಟದಲ್ಲಿ ತೊಡಗಿರುವಂತಹ ನಮ್ಮ ದೇಶವಾಸಿಗಳೇನಿದ್ದಾರೆ ಅವರಿಗೆ ಬಹುತೇಕರಿಗೆ ಈ ಹೋರಾಟವನ್ನ ಹೇಗೆ ಮಾಡಬೇಕು, ಹೇಗೆ ನಡ್ಕೊಳ್ಬೇಕು, ಶಾಂತಿ, ಶಿಸ್ತು, ಸಂಯಮ ಇವೆಲ್ಲದರ ತರಬೇತಿ ಇಲ್ಲ ಅಂತ ಆವತ್ತಿಗೆ ಮಹಾತ್ಮ ಗಾಂಧೀಜಿಯವರಿಗೆ ಅರ್ಥ ಆಗುತ್ತೆ. ಜನರ ಕೈಗೆ ನಾವು, ಆಕ್ರೋಶಿತ ಜನರ ಕೈಗೆ ಈ ತರದ ಕಾರಣಗಳನ್ನು ಕೊಟ್ಟಾಗ ಅಲ್ಲಿ ಹಿಂಸೆ ಆಗುತ್ತೆ, ರಕ್ತಪಾತವಾಗುತ್ತೆ, ನಮ್ಮ ಹೋರಾಟದ ನೈತಿಕತೆ ಮತ್ತು ಸತ್ಯ ದಮನವಾಗುತ್ತೆ ಅಂತ ಮಹಾತ್ಮ ಗಾಂಧೀಜಿಯವರು ಬಹಳ ದೊಡ್ಡ, ಬಹುಶಃ ಪ್ರಪಂಚದ ಇತಿಹಾಸದಲ್ಲಿ ಯಾರು ಆ ತರಹದ ಒಂದು ಹೋರಾಟವನ್ನ, ಅಷ್ಟು ಬಲಿಷ್ಠವಾಗಿ ನಡೀತಿದ್ದಂತಹ ಹೋರಾಟವನ್ನ ಹಿಂಪಡೆದಿರುವಂತಹ ಇತಿಹಾಸವೇ ಇಲ್ಲ. ಅದಕ್ಕೆ ಗಾಂಧೀಜಿ, ಮೋಹನ್ ದಾಸ್ ಕರಮ್ಚಂದ್ ಗಾಂಧೀಜಿ ಅನ್ನುವಂತಹ, ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಅನ್ನುವಂತಹ ಒಬ್ಬ ಮನುಷ್ಯ ಗಾಂಧೀಜಿ ಆಗಿದ್ದು, ಮಹಾತ್ಮ ಗಾಂಧೀಜಿ ಆಗಿದ್ದು. ಆ ಹಿನ್ನೆಲೆಯಲ್ಲಿ 1930ರ ದಂಡಿ ಯಾತ್ರೆಯಲ್ಲಿ ಮಹಾತ್ಮ ಗಾಂಧೀಜಿಯವರು ಸಬರ್ಮತಿ ಆಶ್ರಮದಲ್ಲಿ ತರಬೇತಿ ಪಡೆದಿದ್ದಂಥವರಿಗೆ ಮಾತ್ರ, ತರಬೇತಿ ಪಡೆದಿದ್ದಂಥವ್ರು ಮಾತ್ರ ತನ್ನ ಜೊತೆ ದಂಡಿ ಯಾತ್ರೆಯಲ್ಲಿ ಅದನ್ನ ಹೋರಾಟವನ್ನ ಅಥವಾ ದಂಡಿ ಯಾತ್ರೆಯ ಹೋರಾಟವನ್ನ ನಿಭಾಯಿಸ್ತಾ, ಅದರದ್ದು ಏನಂತಾರೆ ಮ್ಯಾನೇಜ್ ಮಾಡ್ತಾ, ತನ್ನ ಜೊತೆಗೆ ಅವ್ರು ಮಾತ್ರ ಇರಬೇಕು, ಅವರೇ ಇದಕ್ಕೆ ಅವರಿಗೆ ಗೊತ್ತಿದೆ, ಮಿಕ್ಕವರೆಲ್ಲರೂ ಅವರನ್ನ ಅವ್ರು ಹೇಳಿದ ಇನ್ಸ್ಟ್ರಕ್ಷನ್ಸ್ ನ ಪಾಲಿಸಬೇಕು ಅನ್ನುವಂತ ಕಠೋರ ನಿಯಮವನ್ನ ಹಾಕಿ ಅವರು ಸಾಬರಮತಿಯಿಂದ ಶುರು ಮಾಡ್ತಾರೆ. ಸಾಬರಮತಿ ಆಶ್ರಮದಲ್ಲಿ ಅವತ್ತು ಕರ್ನಾಟಕದಿಂದ ಇದ್ದಂತ ಏಕೈಕ ವ್ಯಕ್ತಿ ಪ್ರತಿನಿಧಿ ಅಂದ್ರೆ ಮೈಲಾರ ಮಹದೇವಪ್ಪ. ಆ ಹುಡುಗನಿಗೆ ಆವಾಗ ಇನ್ನೂ 18 ವರ್ಷ ವಯಸ್ಸು. 1930ರ ಮಾರ್ಚ್ನಲ್ಲಿ ನಡೆದಂತ ದಂಡಿ ಸತ್ಯಾಗ್ರಹ ಸಂದರ್ಭದಲ್ಲಿ 18 ವರ್ಷದ ಕನ್ನಡಿಗ, ಇಲ್ಲಿಯ ಈ ಪರಿಸರದಲ್ಲಿ ಹುಟ್ಟಿ ಬೆಳೆದಂತಹ ಯುವಕ ಮಹಾತ್ಮ ಗಾಂಧೀಜಿಯವರ ಜೊತೆ 350 ಕಿಲೋಮೀಟರ್ ಹೆಜ್ಜೆ ಹಾಕ್ತಾರೆ. ಅದಾದ ನಂತರ ಆ ಹೋರಾಟವನ್ನ ದೇಶ ವಿದೇಶಗಳ, ಬಹುತೇಕ ವಿದೇಶಗಳ ದೊಡ್ಡ ದೊಡ್ಡ ಪತ್ರಕರ್ತರೆಲ್ಲ ಬಂದು ಆ ಹೋರಾಟವನ್ನ ಪ್ರತಿ ದಿವಸ ಆ ಪಾದಯಾತ್ರೆಯನ್ನ ವರದಿ ಮಾಡ್ತಾರೆ. ಇಲ್ಲೇ ನಮ್ಮ ರಾಜ್ಯದಲ್ಲಿ ಇಲ್ಲಿಯ ಪಕ್ಕದ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಅಂಕೋಲಾದಲ್ಲಿ ಸಾವಿರಾರು ಜನ ಹೋಗಿ ಅಲ್ಲಿ ಉಪ್ಪನ್ನ ಮಾಡ್ತಾರೆ ಅರಬ್ಬಿ ಸಮುದ್ರದಲ್ಲಿ. ಹೀಗೆ ದೇಶವ್ಯಾಪಿಯಾಗಿ ಎಲ್ಲಂದ್ರೆ ಅಲ್ಲಿ ಜನ ಉಪ್ಪು ಮಾಡೋದಿಕ್ಕೆ ಸಿದ್ಧವಾಗ್ತಾರೆ. ಬ್ರಿಟಿಷರು ಆ ಸಂದರ್ಭದಲ್ಲಿ ಬಹಳ ದೊಡ್ಡ ಬಲವನ್ನ ಪ್ರಯೋಗಿಸ್ತಾರೆ. ಎಷ್ಟೋ ಜನ ಆ ಸಂದರ್ಭದಲ್ಲಿ ಹೋರಾಟದಲ್ಲಿ ಸಾಯ್ತಾರೆ. ಆದ್ರೆ ಅಹಿಂಸಾತ್ಮಕವಾಗಿ ಮಾತ್ರ ಆ ಹೋರಾಟ ನಿರಂತರವಾಗಿ ನಡೆಯುತ್ತೆ. ಸಹಸ್ರಾರು ಜನ ಬಂಧನಕ್ಕೊಳಗಾಗ್ತಾರೆ. ಆ ಹೋರಾಟದ ನಂತರ ಗಾಂಧಿಯು ಸೇರಿದಂತೆ, ಮೈಲಾರ ಮಹದೇವಪ್ಪ ಸೇರಿದಂತೆ ಬಹಳ ಜನ, ಸಾವಿರಾರು ಜನ ಬಂಧನಕ್ಕೊಳಗಾಗ್ತಾರೆ. ಬ್ರಿಟಿಷರು ಅವ್ರನ್ನೆಲ್ಲ ಜೈಲಿಗೆ ಹಾಕ್ತಾರೆ. ಒಂದು ವರ್ಷದ ಕಾಲ, ಸುಮಾರು ಒಂದು ವರ್ಷ ಕಾಲ ಮೈಲಾರ ಮಹದೇವಪ್ಪ ಸಂದರ್ಭದಲ್ಲಿ ಜೈಲಲ್ಲಿ ಇರ್ತಾರೆ. ಬಿಡುಗಡೆ ಆದ ನಂತರ ಅವ್ರು ಬಂದು ತಮ್ಮ ಅಷ್ಟೊತ್ತಿಗೆ ಅವ್ರಿಗೆ ಮದುವೆ ಆಗಿರುತ್ತೆ, ಸಿದ್ದಮ್ಮ ಅನ್ನುವಂತ ಅವರ ಶ್ರೀಮತಿ, ಅವ್ರನ್ನ ಕರ್ಕೊಂಡು ಮತ್ತೆ ಸಾಬರಮತಿಗೆ ಹೋಗ್ತಾರೆ. ಸಾಬರಮತಿಯಲ್ಲಿ ಇರುವಂತಹ ಸಂದರ್ಭದಲ್ಲೇ 31, 32ರ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರ ವೈಯಕ್ತಿಕ ಕಾಯ್ದೆ ಭಂಗ, ಸಿವಿಲ್ ಡಿಸೊಬಿಡಿಯನ್ಸ್ ತರ ಒಂದು ಏನು ಕಾನೂನು ಭಂಗ, ಕಾಯ್ದೆ ಭಂಗ ಚಳವಳಿಯನ್ನ ಆರಂಭಿಸ್ತಾರೆ. ಆ ಹೋರಾಟದಲ್ಲಿ ಮತ್ತೆ ಪಾಲ್ಗೊಂಡಂತಹ ಮೈಲಾರ ಮಹಾದೇವಪ್ಪ ಮತ್ತೆ ಅವರು ಜೈಲ್ಗೆ ಹೋಗ್ತಾರೆ. ಅವರ ಹೆಂಡತಿ ಸಿದ್ದಮ್ಮನವರು ಸಹ ಕಸ್ತೂರಬಾ, ತಾಯಿ ಕಸ್ತೂರಬಾ ಜೊತೆ ಅವರು ಜೈಲ್ಗೆ ಹೋಗ್ತಾರೆ.
ಅದಾದ ನಂತರ ಜೈಲಿಂದ ಬಿಡುಗಡೆ ಆದ ಮೇಲೆ ಗಂಡ ಹೆಂಡತಿ ಇಲ್ಲಿಗೆ ವಾಪಸ್ ಬರ್ತಾರೆ. ಇಲ್ಲಿ ಒಂದು ಗಾಂಧೀಜಿಯ ಪ್ರೇರಣೆಯಲ್ಲಿ ಅಸ್ಪೃಶ್ಯತಾ ನಿವಾರಣೆ, ಖಾದಿ ಗ್ರಾಮೋದ್ಯೋಗ, ಹೀಗೆ ರಚನಾತ್ಮಕ ಕೆಲಸಗಳಲ್ಲಿ ತೊಡಕೊಳ್ತಾರೆ. ತೊಡಕೊಂಡು ಈ ಭಾಗದಲ್ಲಿ ಸ್ವಾತಂತ್ರ್ಯ ಹೋರಾಟಗಳ ಮುಂಚೂಣಿಯಲ್ಲಿ ಇರ್ತಾರೆ. 1942 ಆಗ್ಲೇ ಹೇಳಿದ ಹಾಗೆ ಆ 1939ರಲ್ಲಿ ಅನ್ಸುತ್ತೆ, ಎರಡನೇ ಮಹಾಯುದ್ಧ ನಡೆದಾಗ ಅದಕ್ಕೆ ಭಾರತೀಯರು ಬೆಂಬಲಿಸಬಾರದು ಅನ್ನುವಂಥ ಸಂದರ್ಭ ಬಂದಾಗ ಆವತ್ತಿಗೂ ಆ ಹೋರಾಟದಲ್ಲಿ ತೊಡಗಿದ ಕಾರಣಕ್ಕಾಗಿ ಮೈಲಾರ ಮಹದೇವಪ್ಪನವರು ಮತ್ತೊಮ್ಮೆ ಬಂಧನವಾಗ್ತಾರೆ. ಈ ತರ 3 ಸಲ, ಬಹುಶಃ 3-4 ವರ್ಷ, ಮೊದಲ ಸಲ 1 ವರ್ಷ, ಎರಡನೇ ಸಲಕ್ಕೆ 1-2 ವರ್ಷ, ಮೂರನೇ ಸಲಕ್ಕೆ 1 ವರ್ಷ, ಹೀಗೆ 3-4 ವರ್ಷ ಮೈಲಾರ ಮಹದೇವಪ್ಪನವರು ಜೈಲಲ್ಲಿ ಇರ್ತಾರೆ. ಮೂರನೇ ಸಲಕ್ಕೂ ಆ ಸಂದರ್ಭದಲ್ಲಿ ಬಂಧನವಾಗ್ತಾರೆ. 42ರ ಆಗಸ್ಟ್ 8ರಂದು ಮಹಾತ್ಮ ಗಾಂಧೀಜಿಯವರು ನಾನು ಆಗ್ಲೇ ಹೇಳಿದಾಗೆ ಬ್ರಿಟಿಷರಿಗೆ ಆಜ್ಞೆ ಮಾಡ್ತಾರೆ, ಕ್ವಿಟ್ ಇಂಡಿಯಾ, ಚಲೆ ಜಾವ್, ಭಾರತ ಬಿಟ್ಟು ತೊಲಗಿ ಅಂತ. 9ನೇ ತಾರೀಕು ಜನರಿಗೆ ಅವರು ಮಾಡು ಇಲ್ಲವೇ ಮಡಿ ಅಂತ ದೇಶವಾಸಿಗಳಿಗೆ ಕರೆ ಕೊಡ್ತಾರೆ. ಆ ಕರೆಗೆ ಹೋಗೊಟ್ಟಂತಹ ಸಹಜವಾಗಿ ಮಹಾತ್ಮ ಗಾಂಧೀಜಿ ಅನುಯಾಯಿಯಾಗಿದ್ದಂತಹ, ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದಂತಹ ಮೈಲಾರ ಮಹದೇವಪ್ಪ ತಮ್ಮ ಸಂಗಾತಿಗಳೊಂದಿಗೆ ಮನೆ ಬಿಟ್ಟು ಈ ಭಾಗದಲ್ಲಿ ಆವತ್ತಿನ ಸ್ವಾತಂತ್ರ್ಯ ಹೋರಾಟ ಅಂದ್ರೆ ಏನು, ಅಹಿಂಸಾತ್ಮಕ ಹೋರಾಟ ಅಂದ್ರೆ ಬ್ರಿಟಿಷರಿಗೆ ಆಡಳಿತ ನಡೆಸೋದಿಕ್ಕೆ ಆಗಬಾರ್ದು. ಹಾಗಾಗಿ ರೈಲು ಸಾರಿಗೆ ಸಂಪರ್ಕಗಳನ್ನ ಕಡಿಬೇಕು. ಅಂಚೆ ಆವತ್ತು ಯಾವುದೇ ಇಮೇಲು, ಫೋನ್ ಯಾವುದು ಇರಲಿಲ್ಲ. ಆವತ್ತಿದ್ದು ಬಹುತೇಕವಾಗಿ ಟೆಲಿಗ್ರಾಮ್ ಮತ್ತೆ ಪೋಸ್ಟ್ ಆಫೀಸು. ಪೋಸ್ಟ್ ಆಫೀಸ್ಗಳಿಗೆ ಹೋಗುವಂತದ್ದು ಬ್ರಿಟಿಷರು. ಯಾಕಂದ್ರೆ ಇಲ್ಲಿ ಬಾಂಬೆಯಿಂದ ಇಲ್ಲಿಗೆ ಯಾವುದೋ ಒಂದು ಆದೇಶ ಬರಬೇಕು ಅಂದ್ರೆ ಪೋಸ್ಟ್ ಮೂಲಕವೇ ಬರಬೇಕು. ಹಾಗಾಗಿ ಆ ತರಹದ ಕಮ್ಯುನಿಕೇಶನ್ ಇಲ್ಲದಾಗ ಮಾಡಬೇಕು ಅಂತ ಹೇಳಿ ಪೋಸ್ಟ್ ಆಫೀಸ್ಗಳು ಹೋಗೋದು, ಕಾಗದ ಪತ್ರ ಹರಿಯೋದು, ಅದನ್ನ ಏನು ಅಲ್ಲಿದ್ದಂತ ದುಡ್ಡನ್ನ ದೋಚುವಂತಹದ್ದು, ಹೀಗೆಲ್ಲ. ಅದ್ರ ಜೊತೆಗೆ ತೆರಿಗೆನೆ ಕಟ್ಸ್ಕೊಳಕ್ ಆಗ್ಬಾರ್ದು ಅವ್ರಿಗೆ. ಯಾರೆಲ್ಲ ಊರಿನಲ್ಲಿದ್ದಂತ ಶಾನುಭೋಗ, ಪಟೇಲ, ಕುಲಕರ್ಣಿ, ಗೌಡ, ಪೊಲೀಸ್ ಪಾಟೀಲ ಇವ್ರೆಲ್ಲ ಇರ್ತಾರೋ ಅವ್ರ್ಯಾರನ್ನು ತಮ್ಮ ಕೆಲಸ ಮಾಡಬಾರ್ದು, ಕಂದಾಯ ವಸೂಲಿ ಮಾಡಬಾರ್ದು. ಆ ತರಹದ ಒಂದು ಎಚ್ಚರಿಕೆ ಕೊಡುವಂತಹ ಹೋರಾಟ. ಅವೇನೇ ಒಂದರ ವಿಧ್ವಂಸಕ ಕೃತ್ಯಗಳು. ಹಿಂಸೆ ಇಲ್ಲ, ಆದರೆ ಸರ್ಕಾರ ನಡಿಬಾರ್ದು. ಆ ತರಹದ ಒಂದು ಹೋರಾಟ ಆ 1942ರದ್ದು ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಮ್ ಮನೋಹರ್ ಲೋಹಿಯಾ ಸೇರಿದ ಹಾಗೆ ಬಹಳ ಕಡಿಮೆ ಹೋರಾಟಗಾರರು, ಜಯಪ್ರಕಾಶ್ ನಾರಾಯಣ್ ಸೇರಿದಂಗೆ ಬಹಳ ಕಡಿಮೆ ಸ್ವಾತಂತ್ರ್ಯ ಹೋರಾಟಗಾರರು 30-40ರ ವಯಸ್ಸಿನಲ್ಲಿದ್ದಂಥವ್ರು ಅವತ್ತು ಹೊರಗಡೆ ಇದ್ದಿದ್ದು. ಮಿಕ್ಕ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ಮಹಾತ್ಮ ಗಾಂಧೀಜಿ ಆದಿಯಾಗಿ ಜವಾಹರ್ಲಾಲ್ ನೆಹರು ಅವರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು, ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು, ಈ ತರ ಯಾರೆಲ್ಲ ದೊಡ್ಡ ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರರಿದ್ರು, ರಾಜೇಂದ್ರ ಪ್ರಸಾದ್ ಸೇರಿದಂತೆ ನಮ್ಮ ಕರ್ನಾಟಕದಲ್ಲಿದ್ದಂಥ ಹೋರಾಟಗಾರರು ಆ ಸಂದರ್ಭದಲ್ಲಿ ಜೈಲಲ್ಲಿದ್ರು. ಆವತ್ತಿನ ಸಂದರ್ಭದಲ್ಲಿ ಇಡೀ ಹೋರಾಟವನ್ನ ನಡೆಸಿದ್ದೇ ಯುವ ಪಡೆ. ರಾಮ್ ಮನೋಹರ್ ಲೋಹಿಯಾರವರು, ಜಯಪ್ರಕಾಶ್ ನಾರಾಯಣ್ ತರಹದ ಯುವ ನಾಯಕತ್ವ ಅವತ್ತು ದೇಶಕ್ಕೆ ಆ ಹೋರಾಟದಲ್ಲಿ ನಾಯಕತ್ವ ಕೊಡ್ತು. ಅದೇ ಹಾಗಾಗಿ ಸಹಜವಾಗಿ ಮೈಲಾರ ಮಹದೇವಪ್ಪ ಆ ಹೋರಾಟದಲ್ಲಿ ಭಾಗವಹಿಸ್ತಾರೆ. ಈ ಭಾಗದಲ್ಲಿ ಇವೆಲ್ಲ ಕಂದಾಯ ವಸೂಲಿ ಮಾಡೋದಿಕ್ಕಾಗುವ, ವಸೂಲಿ ಮಾಡಬಾರದು ಅಂತ ಹೇಳಿ ಎಚ್ಚರಿಕೆ ಕೊಡುವಂತಹದ್ದು, ವಸೂಲಿ ಮಾಡಿದ್ರೆ ಆ ಕಂದಾಯ ಯಾವನು ವಸೂಲಿ ಮಾಡಿರ್ತಾನೆ ಅದನ್ನ ಕಿತ್ಕೊಂಡು ಮತ್ತೆ ರೈತರಿಗೆ ಕೊಡುವಂತಹದ್ದು, ಹಾಗೇನೆ ರೈಲ್ವೆ ಹಳಿ ಏನಿದೆ ಅದನ್ನ ಕೀಳುವಂತಹದ್ದು, ಯಾರಾದ್ರೂ ಪಟೇಲ ಕಂದಾಯ ವಸೂಲಿ ಮಾಡಿದ್ರೆ ಅಲ್ಲಿಗೆ ಹೋಗಿ ತಗೊಂಡು ಮತ್ತೆ ಆಗ್ಲೇ ಹೇಳಿದಾಗ ಹಂಚುವಂತಹದ್ದು, ಈ ತರಹದ್ದು ಪೋಸ್ಟ್ ಆಫೀಸು ಇದು ಮಾಡುವಂತಹದ್ದು, ಬಹುಶಃ ಒಂದು ಪೊಲೀಸ್ ಠಾಣೆಯನ್ನು ಸುಡ್ತಾರೆ ಆ ಸಂದರ್ಭದಲ್ಲಿ, ಯಾರಿಗೂ ಏನು ಪ್ರಾಣ ಹಾನಿ ಆಗದ ರೀತಿನಲ್ಲಿ. ಸೊ ಈ ಪೊಲೀಸ್ ಠಾಣೆನೋ ಅಥವಾ ರೈಲ್ವೆ ಸ್ಟೇಷನ್. ಸೊ ಈ ತರಹದ ಹೋರಾಟ ಮಾಡ್ತಿರ್ತಾರೆ. ಒಂದು 8-9 7-8 ತಿಂಗಳು ಆ ತರದ ಹೋರಾಟ ನಡೀತಿರುತ್ತೆ. 1943ರ ಏಪ್ರಿಲ್ 1 ಇಲ್ಲಿಯೇ ಒಂದು 20-30 ಕಿಲೋಮೀಟರ್ ದೂರದಲ್ಲಿರುವಂತಹ ಹೊಸರಿತ್ತಿ ಅನ್ನುವಂತಹ ಒಂದು ಹಳ್ಳಿ ಇದೆ ಗುತ್ತಲದ ಹತ್ರ, ಇಲ್ಲಿ ಮೈಲಾರ ಗುತ್ತಲ ದೇವಸ್ಥಾನದ ಹತ್ರ ಹೊಸರಿತ್ತಿ ಅಂತ. ಆ ಊರಿನಲ್ಲಿ ದೇವಸ್ಥಾನದಲ್ಲಿ ಕಂದಾಯ ವಸೂಲಿ ಮಾಡಿದಂತ ದುಡ್ಡು ದೇವಸ್ಥಾನದಲ್ಲಿ ತಿಜೋರಿಲಿಟ್ಟು ಅದಕ್ಕೆ ಸರಪಳಿಯನ್ನ ಬಿಗಿದು ಪೊಲೀಸರನ್ನ ಕಾವಲಿಟ್ಟಿರ್ತಾರೆ. ಹಾಗಾಗಿ ಅವತ್ತು ಆ ಸಂದರ್ಭದಲ್ಲಿ ಮೈಲಾರ ಮಹಾದೇವಪ್ಪ, ತಿರುಕಪ್ಪ ಮಡಿವಾಳರು ಮತ್ತೆ ವೀರಯ್ಯ ಹಿರೇಮಠ ಇವರು ಮೂವರುನು ಅಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಹೋದಾಗ ಅವರಿಗೆ ಆ ಸಂದರ್ಭದಲ್ಲಿ ಆ ಏನು ಆ ತಿಜೋರಿನ ಒಡೆದು ಆ ದುಡ್ಡನ್ನ ತೆಗಿಬೇಕು ಅನ್ನುವಂತ ಸಂದರ್ಭದಲ್ಲಿ ಒಬ್ಬ ಪೊಲೀಸನ್ನು ಬಯೋನೆಟ್ ಇಂದ ಚುಚ್ಚಿಬಿಡ್ತಾನೆ. ಅದೇ ಸಂದರ್ಭದಲ್ಲಿ ಅವರು ರಿವಾಲ್ವರ್ ಬಂದೂಕುಗಳಿದ್ದಂತಹ ಪೊಲೀಸರು, ಅಂದ್ರೆ ಇವರ ಇದೇ ಭಾಗದಲ್ಲಿ ಯಾರದೋ ಒಂದು ಹಳ್ಳಿಯಿಂದ ಬಂದಂತಹ ಬ್ರಿಟಿಷರ ಸರ್ಕಾರದಲ್ಲಿ ಗುಲಾಮಿ ಆಡಳಿತದಲ್ಲಿ ಪೊಲೀಸರಾಗಿದ್ದಂತವ್ರು. ಅವರಲ್ಲಿ ಇನ್ನಿಬ್ರು ಅಲ್ಲಿದ್ದಂತಹ ಪೊಲೀಸರು ಗುಂಡು ಬುಲೆಟ್ ಅದು ಪಿಸ್ತೂಲ್ ಇದು ರೈಫಲ್ ತಗೊಂಡು ಅಲ್ಲಿ ಹೋಗಿದ್ದಂತ ಇವರು ಮೂವರ ಮೇಲೆ ಗುಂಡಾರಿಸ್ಬಿಡ್ತಾರೆ. ಗುಂಡಾರಿಸಿದಾಗ ಮೈಲಾರ ಮಹಾದೇವಪ್ಪ, ವೀರಯ್ಯ ಹಿರೇಮಠ್ ಮತ್ತು ತಿರುಕಪ್ಪ ಮಡಿವಾಳರು 1943ರ ಏಪ್ರಿಲ್ 1ರಂದು ಅಲ್ಲಿ ಅವರನ್ನ ಹತ್ಯೆ ಮಾಡಲಾಗುತ್ತೆ. ಅಲ್ಲಿ ಅವರು ಪ್ರಾಣತ್ಯಾಗ ಮಾಡ್ತಾರೆ, ಹುತಾತ್ಮರಾಗ್ತಾರೆ ಸ್ವಾತಂತ್ರ್ಯ ಹೋರಾಟದಲ್ಲಿ. ಈ ತರಹದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಾತ್ಮ ಗಾಂಧೀಜಿಯವರ ಪ್ರೇರಣೆಯಿಂದ ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕಿದಂತವರಲ್ಲಿ 1942ರ ಚಲೆ ಜಾವ್ ಅಥವಾ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಹೋರಾಟದಲ್ಲಿ ಹುತಾತ್ಮರಾದಂತಹ ಅವರ ಸಂಖ್ಯೆ ಕರ್ನಾಟಕದಲ್ಲಿ ಬಹಳ ಕಡಿಮೆ. ಈ ತರದ ಹೋರಾಟದಲ್ಲಿ ನಾವು 2021ರಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಇದೇ ಆಗಸ್ಟ್ 8ರಂದು ಒಂದು ಜಾಥಾ ಮಾಡಿದಾಗ ಈಸೂರಿನಿಂದ ಆರಂಭಿಸಿದ್ವಿ, ಶಿಕಾರಿಪುರ ತಾಲೂಕಿನ ಈಸೂರಿನಿಂದ. ಅಲ್ಲೂ 5 ಜನರನ್ನ ಆವತ್ತಿನ ಮೈಸೂರು ಸರ್ಕಾರ ಗಲ್ಗೆ ಹಾಕಿರುತ್ತೆ. ಅಲ್ಲಿ ಸ್ವತಂತ್ರ ಗ್ರಾಮ ಅಂತ ಘೋಷಣೆ ಮಾಡ್ಕೊಂಡಿದ್ದಕ್ಕೆ ಮಹಾತ್ಮ ಗಾಂಧೀಜಿಯವರ ಪ್ರೇರಣೆಯಿಂದ ಅದು ಸುಮಾರು ಇಲ್ಲಿ ಒಂದು 89 ಕಿಲೋಮೀಟರ್ ಇರಬಹುದು, ಸ್ವತಂತ್ರ ಗ್ರಾಮ ಅಂತ ಘೋಷಣೆ ಮಾಡ್ಕೊಂಡಿತ್ತು. ಸೊ ಆ ಹಿನ್ನೆಲೆಯಲ್ಲಿ ಇದು ಬಹಳ ಪವಿತ್ರವಾದ ಸ್ಥಳ. ಇಲ್ಲೊಂದು ಸ್ಮಾರಕವನ್ನ ಕಟ್ಟಲಾಗಿದೆ ಹಾವೇರಿಯ ಹೊರವಲಯದಲ್ಲಿ. ತದನಂತರ ಸ್ವಾತಂತ್ರ್ಯ ಬಂದ ನಂತರ ಶ್ರೀಮತಿ ಸಿದ್ದಮ್ಮನವರು, ಮೈಲಾರ ಮಹದೇವಪ್ಪನವರ ಪತ್ನಿ, ಅವರು ಹಾವೇರಿಯಿಂದ ಮತ್ತು ಬ್ಯಾಡಗಿಯಿಂದ ಶಾಸನ ಸಭೆಗೆ, ಆವತ್ತು ಬಹುಶಃ ಮೊದಲನೇ ಶಾಸನ ಸಭೆ ಮುಂಬೈ ಪ್ರಾಂತ್ಯಕ್ಕೆ ಸೇರಿತ್ತು ಅನ್ಸುತ್ತೆ. ಸೊ ತದನಂತರ ಕರ್ನಾಟಕಕ್ಕೆ ಸೇರಿದ ಮೇಲೇನು ಅವರು MLAನು ಆಗ್ತಾರೆ. ಸೊ 2 ಸಲ ಅವರು MLA ಆಗಿದ್ದಂತವ್ರು ಮೈಲಾರ ಮಹದೇವಪ್ಪನವರ ಶ್ರೀಮತಿ. ಅವರು ಸಹ ಸ್ವಾತಂತ್ರ್ಯ ಹೋರಾಟಗಾರ್ತಿ, ಜೈಲಿಗೆ ಆಗ್ಲೇ ಹೇಳ್ದಂಗೆ ಕಸ್ತೂರಬಾ ಅವ್ರ ಜೊತೆ ಜೈಲಿಗೆ ಹೋಗಿದ್ದಂತವ್ರು. ಇದು ಈ ಸ್ಥಳದಲ್ಲಿ, ಇಲ್ಲಿರುವಂತಹ ಸ್ಥಳದಲ್ಲಿ ಕೆಳಗಡೆಗೆ ನಾವು ಕೆಳಗಡೆಗೂ ಹೋಗೋಣ. ಅಲ್ಲಿ ಗದ್ದಿಗೆಗಳನ್ನ ಮಾಡಲಾಗಿದೆ ಒಂದು ಕಡೆ. ಅದು ನನಗೆ ಸರಿಯಾಗಿ ಗೊತ್ತಿಲ್ಲ, ಯಾರಾದ್ರೂ ಗೊತ್ತಿರೋರು ಹೇಳ್ಬೇಕು. 2 ಸಮಾಧಿಗಳ ತರ ಇದೆ. ಒಂದಕ್ಕೆ ಬಹುಶಃ ಅವರು ಆಗಿನ ಕಾಲದಲ್ಲಿ ಏನ್ ಮಾಡ್ತಾ ಇದ್ರು, ಹೆಣಗಳು ಸಿಗದೆ ಇರೋ ರೀತಿಯಲ್ಲಿ ಮಾಡ್ತಾ ಇದ್ರು. ಯಾಕಂದ್ರೆ ಅಲ್ಲೊಂದು ಇದಾಗುತ್ತೆ ಅಂತ. ಹೊಸ ರೀತಿಯಲ್ಲಿ ಮರಣ ಆದ್ಮೇಲೆ ಅವ್ರದ್ದು ಇಲ್ಲೇ ಉಳಿದಾಯ್ತು ಇಲ್ವೋ ಗೊತ್ತಿಲ್ಲ, ಬಹುಶಃ ಊತಿರಬಹುದು. ಆಮೇಲೆ ಶ್ರೀಮತಿ ಸಿದ್ದಮ್ಮನವರ ಅವರನ್ನು ಸಹ ಇಲ್ಲೇ ಸಮಾಧಿ ಮಾಡಲಾಗಿದೆ ಅಂತ ಹೇಳ್ತಾರೆ. ಅದ್ ಸ್ವಲ್ಪ ತಿಳ್ಕೊಳ್ಬೇಕು ಚರಣ್, ಯಾರಿಗಾದ್ರೂ. ನಾನಿಲ್ಲಿ ಮೈಲಾರ ಮಹದೇವಪ್ಪನವರ ಬಗ್ಗೆ ಇರುವಂತಹ ಪುಸ್ತಕಗಳನ್ನ ಗಮನಿಸೋದಿಕ್ಕೆ ನೋಡ್ತಿದ್ದೆ, ಅದಿನ್ನೂ ಸರಿಯಾಗಿ ಸಿಗ್ಲಿಲ್ಲ. ಇಲ್ಲೊಂದು ಪುಸ್ತಕ, ಇವರು ಹುಡುಗ ಇಲ್ಲಿ ಬಹಳ ಚೆನ್ನಾಗಿ ಕ್ಲೀನ್ ಆಗಿ ಇಟ್ಕೊಂಡಿದ್ದಾರೆ ಈ ಹುತಾತ್ಮರ ಸ್ಮಾರಕವನ್ನ. ಇಲ್ಲಿ ಅಹಿಂಸಾಮೂರ್ತಿ ವೀರ ಸತ್ಯಾಗ್ರಹಿ ಹುತಾತ್ಮ ಮೈಲಾರ ಮಹದೇವಪ್ಪನವರು ಅವರ ಜನ್ಮದಿನ, ಹುತಾತ್ಮರ ದಿನದ ಜೊತೆಗೆ ಇವರೊಂದಿಗೆ ಹುತಾತ್ಮರಾದ ಕೋಗನೂರಿನ ತಿರುಕಪ್ಪ ಮಡಿವಾಳರ್ ಹಾಗೂ ವೀರಯ್ಯ ಹಿರೇಮಠ ಅಂತೇಳಿ ಅವರ ನೆನಪಿನಲ್ಲಿ ಇಲ್ಲೊಂದು ಸ್ಮಾರಕ ನಿರ್ಮಿಸಲಾಗಿದೆ. ಈ ಭಾಗದಲ್ಲಿ ಹುತಾತ್ಮ ಮೈಲಾರ ಮಹದೇವಪ್ಪನವರ ಧರ್ಮಪತ್ನಿ ಸಿದ್ದಮ್ಮ ಮೈಲಾರ 1933ರಲ್ಲಿ ವೈಯಕ್ತಿಕ ಕಾಯ್ದೆ ಭಂಗ ಚಳವಳಿಯಲ್ಲಿ ಸಾಬರಮತಿಯಲ್ಲಿ ಕಸ್ತೂರ್ಬಾ ಗಾಂಧಿಯವರೊಂದಿಗೆ ಸೆರೆಮನವಾಸ, ಪತಿಯೊಂದಿಗೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸಕ್ರಿಯವಾಗಿ ದುಡಿದವರು. ಸ್ವಾತಂತ್ರ್ಯ ನಂತರ ಹಾವೇರಿಯಿಂದ, ನಂತರ ಬ್ಯಾಡಗಿಯಿಂದ ವಿಧಾನಸಭೆಯ ಸದಸ್ಯರಾಗಿ ಸೇವೆ ಸಲ್ಲಿಸಿರುವರು. ಜೀವನದ ಕೊನೆಯ ಉಸಿರಿರುವವರೆಗೆ ನಾಡಿಗಾಗಿ, ಸಮಸ್ತ ಜನರ ಸರ್ವತೋಮುಖ ಅಭಿವೃದ್ಧಿಗಾಗಿ ದುಡಿದವರು. ಅವರು 1997ರಲ್ಲಿ ಸುಮಾರು 81 ವರ್ಷ ವಯಸ್ಸು ಅವಾಗ ಅವರಿಗೆ 80 ವರ್ಷ ತುಂಬು ಜೀವನ ನಡೆಸಿದಂಥವರು ಸಿದ್ದಮ್ಮನವರು. ಅವರ ಸ್ಮಾರಕ ಸಮಾಧಿ ಅಥವಾ ಸ್ಮಾರಕ ಇದು. ಇದೊಂದು ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಳೆಯ ಏನು ಹೈವೇ ಇದೆ, ಪೂನಾ ಬೆಂಗಳೂರು ಹೈವೇ, ಆ ಹೈವೇಗೆ ಅಂಟ್ಕೊಂಡಂತಿದೆ. ಈಗ ಬೈಪಾಸ್ ಆಗಿದೆ. ಅದು ಬೈಪಾಸ್ ಇಲ್ಲಿಗೆ 1 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲೊಂದು ಸ್ಮಾರಕ ಸಾಂಸ್ಕೃತಿಕ ಭವನವನ್ನ ನಿರ್ಮಿಸಲಾಗಿದೆ. ಹುತಾತ್ಮ ಮೈಲಾರ ಮಹದೇವಪ್ಪನವರ ಸ್ಮಾರಕ ಸಾಂಸ್ಕೃತಿಕ ಭವನ ಅಂತೇಳಿ.
ಕೆಲವು ಮಾಹಿತಿಗಳು.
ಇಲ್ಲಿ ಇದು ಈ ಸ್ಮಾರಕ, ಇದರ ಉದ್ಘಾಟನೆ 2009ರಲ್ಲಿ ಆಯ್ತು ಅಂತ ಹೇಳಲಾಗಿದೆ. ಆವತ್ತಿದ್ದಂತ ಮುಖ್ಯಮಂತ್ರಿಗಳು ಮತ್ತೆ ಇಲ್ಲಿ ಸ್ಥಳೀಯ ಶಾಸಕರ ವಿವರಗಳು ಇಲ್ಲಿದೆ. ಹಾಗೇನೆ ಮೈಲಾರ ಮಹದೇವಪ್ಪನವರ ಸಂಕ್ಷಿಪ್ತ ಜೀವನ ಚರಿತ್ರೆ ಇಲ್ಲಿ ಕೆತ್ತಲಾಗಿದೆ. ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಎರಡೂ ಕಡೆಗೂ ಇದೆ. ಮತ್ತು ಇದರ ಮೇಲೆ ಆಗಲೇ ಹೇಳಿದಾಗೆ ತೋರಿಸಿದ ಹಾಗೆ ಒಳ್ಳೆಯ ಅಶೋಕ ಸ್ತಂಭವನ್ನ ನಿರ್ಮಿಸಲಾಗಿದೆ ಸಿಮೆಂಟ್ ನಲ್ಲಿ. ಅಲ್ಲಿ ಗಾಂಧೀಜಿಯವರ ಹಲವಾರು ಹೋರಾಟಗಳು, ಯಾವ ರೀತಿಯ ರಚನಾತ್ಮಕ ಕಾರ್ಯಕ್ರಮಗಳು ಯಾವುವು ಅನ್ನೋದೆಲ್ಲ ಬಹಳ ಒಂದಷ್ಟು ಓದೋದಿಕ್ಕೆ ಬೇಕಾದಂತಹ ಮಾಹಿತಿ ಇದೆ. ನಾವು ಅದನ್ನು ಸ್ವಲ್ಪ ಇಲ್ಲೊಂದು ಅದನ್ನ ಏನು ದಾಖಲಾಗಲಿ ವಿಚಾರಗಳು ಅಂತ ಕಾರಣಕ್ಕಾಗಿ ಮಹಾತ್ಮ ಗಾಂಧೀಜಿಯವರು ಹೇಳುವಂತಹ ಏನು ಸಂದೇಶ ಅಂದ್ರೆ ನನ್ನ ಜೀವನವೇ ನನ್ನ ಸಂದೇಶ ಅಂತ. ಅವರ ಕನಸಿನ ಭಾರತ ಎಂತಹದ್ದು, ಇದು ನಮ್ಮ ದೇಶ, ಇದರ ನಿರ್ಮಾಣದಲ್ಲಿ ನಮ್ಮದು ಧ್ವನಿ ಇದೆ ಎಂದು ಎಲ್ಲಿ ಕಡು ಬಡವರು ಭಾವಿಸಬಲ್ಲರೋ, ಜನರ ಮಧ್ಯೆ ಶ್ರೀಮಂತ ಬಡವರೆಂಬ ತಾರತಮ್ಯ ಎಲ್ಲಿ ಇರುವುದಿಲ್ಲವೋ, ಸಂಪೂರ್ಣ ಸೌಹಾರ್ದತೆಯಲ್ಲಿ ಎಲ್ಲಾ ಸಮುದಾಯದವರು ಜೀವಿಸಬಲ್ಲರೋ, ಅಸ್ಪೃಶ್ಯತೆಯ ಶಾಪವಾಗಲಿ ಮದ್ಯ ಮಾದಕ ದ್ರವ್ಯಗಳ ಶಾಪವಾಗಲಿ ಎಲ್ಲಿ ತಟ್ಟದೋ ಅಂತ ಭಾರತದ ನಿರ್ಮಾಣಕ್ಕಾಗಿ ಶ್ರಮಿಸುತ್ತೇನೆ. ಇಲ್ಲಿ ಸ್ತ್ರೀ ಪುರುಷರಿಬ್ಬರಿಗೂ ಸಮಾನ ಹಕ್ಕು ಇರಬೇಕು ಹಾಗೂ ನಾವು ಜಗತ್ತಿನ ಎಲ್ಲರೊಂದಿಗೆ ಶಾಂತಿಯುತವಾಗಿ ಬಾಳುವಂತಿರಬೇಕು. ಇದು ನನ್ನ ಕನಸಿನ ಭಾರತ ಅಂತ. ಮಹಾತ್ಮ ಗಾಂಧೀಜಿಯವರು ಅವರು 7 ಸಾಮಾಜಿಕ ಪಾಪಗಳ ಬಗ್ಗೆ ಮಾತನಾಡ್ತಾರೆ. ತತ್ವರಹಿತ ರಾಜಕಾರಣ, ಪಾಲಿಟಿಕ್ಸ್ ವಿತೌಟ್ ಪ್ರಿನ್ಸಿಪಲ್ಸ್, ದುಡಿಮೆ ಇಲ್ಲದ ಸಂಪತ್ತು, ವೆಲ್ತ್ ವಿತೌಟ್ ವರ್ಕ್, ಆತ್ಮಸಾಕ್ಷಿ ಇಲ್ಲದ ಸಂತೋಷ, ಪ್ಲೆಷರ್ ವಿತೌಟ್ ಕಾನ್ಶಿಯನ್ಸ್, ಚಾರಿತ್ರ್ಯವಿಲ್ಲದ ಶಿಕ್ಷಣ, ಎಜುಕೇಶನ್ ವಿತೌಟ್ ಕ್ಯಾರೆಕ್ಟರ್, ನೀತಿ ಇಲ್ಲದ ವ್ಯಾಪಾರ, ಕಾಮರ್ಸ್ ವಿತೌಟ್ ಮೊರಾಲಿಟಿ, ಮಾನವೀಯತೆ ಇಲ್ಲದ ವಿಜ್ಞಾನ, ಸೈನ್ಸ್ ವಿತೌಟ್ ಹ್ಯುಮ್ಯಾನಿಟಿ, ತ್ಯಾಗ ಇಲ್ಲದ ಪೂಜೆ, ವರ್ಷಿಪ್ ವಿತೌಟ್ ಸ್ಯಾಕ್ರಿಫೈಸ್. ಇವು ಮಹಾತ್ಮ ಗಾಂಧೀಜಿಯವರು ಗುರುತಿಸಿದ ಸಾಮಾಜಿಕ ಪಾತಕಗಳು. ಇಲ್ಲಿ ಏಕಾದಶ ಅಂದ್ರೆ 11 ವ್ರತಗಳು ನಾವು ಪಾಲಿಸಬೇಕಾಗಿರೋದು, 11 ನಿಯಮಗಳು ಜೀವನದಲ್ಲಿ ಪಾಲಿಸಬೇಕಾಗಿರುವಂತಹದ್ದು ಅನ್ನೋ ರೀತಿಯಲ್ಲಿ. ಸತ್ಯ, ಅಹಿಂಸೆ, ಅಸ್ಥೇಯ ಅಂದ್ರೆ ಕದಿಯದಿರುವುದು, ಬ್ರಹ್ಮಚರ್ಯ, ಅಸಂಗ್ರಹ, ಅಪರಿಗ್ರಹ ಅಂದ್ರೆ ಕೂಡಿಡದೇ ಇರುವಂತಹದ್ದು, ಶರೀರ ಶ್ರಮ, ದೈಹಿಕ ಶ್ರಮ ಹಾಕಿ ಜೀವನದಲ್ಲಿ ದೈಹಿಕ ಶ್ರಮ ಹಾಕಿ ಬದುಕುವಂತಹದ್ದು, ಆಸ್ವಾದ, ನಾಲಿಗೆ ಚಪಲವನ್ನ ಹತೋಟಿಯಲ್ಲಿ ಇಟ್ಕೊಳ್ಳುವಂಥದ್ದು, ಅಭಯ, ಸರ್ವತ್ರ ಭಯವರ್ಜನ, ಭಯ ಇಲ್ಲದಿರುವ ನಿರ್ಭಯ ಅಭಯ, ಸರ್ವಧರ್ಮ ಸಮಾನತ್ವ, ಈಕ್ವಾಲಿಟಿ ಆಫ್ ರಿಲಿಜನ್, ಸ್ವದೇಶಿ, ಸ್ಥಳೀಯ ಸ್ವದೇಶಿ ಅಂದ್ರೆ ಸ್ವಾವಲಂಬನೆ, ಹಾಗೇನೆ ಸ್ಪರ್ಶ ಭಾವನೆ, ಅಸ್ಪೃಶ್ಯತಾ ನಿವಾರಣೆ, truth, ahimsa or love, non stealing, brahmacharya or chastity, non possession, physical labour, control of the palate, fearlessness, equality of religion, swadeshi, removal of untouchability. ಇದ್ರ ಜೊತೆಗೆ ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಹೋರಾಟದ ಜೊತೆಗೆ ರಚನಾತ್ಮಕ ಕೆಲಸಗಳನ್ನ, ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಿರ್ತಾರೆ. ಕನ್ಸ್ಟ್ರಕ್ಟಿವ್ ವರ್ಕ್, ಯಾವಾಗ ಹೋರಾಟಗಳಿಲ್ವೋ ಆ ಸಂದರ್ಭದಲ್ಲಿ, ಶಾಂತ ಸಂದರ್ಭದಲ್ಲಿ ಅವರು ಈ ಕಾರ್ಯಕ್ರಮಗಳನ್ನ ಕಾಂಗ್ರೆಸ್ ಸಂಘಟನೆಗೆ ಕೊಟ್ಟಿರ್ತಾರೆ. ಮೊದಲ ಪಾನ ನಿರೋಧ, ಪ್ರಾಹಿಬಿಷನ್ ಅಂದ್ರೆ ಮದ್ಯ ಪಾನ ನಿರೋಧ, ಅಸ್ಪೃಶ್ಯತಾ ನಿವಾರಣೆ, ಖಾದಿ ಅಂದ್ರೆ ಸ್ವದೇಶಿ ಖಾದಿ, ನಮ್ಮ ಬಟ್ಟೆಯನ್ನ ನಾವೇ ಹೊಲ್ದುಕೊಳ್ಳುವಂಥದ್ದು, ಸ್ಥಳೀಯವಾಗಿ ಉತ್ಪಾದನೆ ಮಾಡುವಂತಹದ್ದು, ಈ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಆಫ್ ಕ್ಲಾತ್ ಏನಿದೆ ಅದನ್ನ ತೆಗೆಯುವಂತಹದ್ದು, ರೈತರ ಮಧ್ಯೆ ಕೆಲಸ, ವಯಸ್ಕರ ಶಿಕ್ಷಣ. ಆವತ್ತಿನ ಕಾಲದಲ್ಲಿ ವಯಸ್ಕರಿಗೆ ಬಹುತೇಕರಿಗೆ ಶಿಕ್ಷಣವೇ ಇರಲಿಲ್ಲ. ಆಗ ತಾನೇ ಏನು ಚಿಕ್ಕ ವಯಸ್ಸಿನವ್ರು ಯಾರು ಇರ್ತಿದ್ರು ಆಗ ತಾನೇ ಸ್ಕೂಲ್ಗಳು ಆಗ ಬರ್ತಿತ್ತು. ಹಾಗಾಗಿ ಆದರೆ ಹಿರಿಯರು, ವಯಸ್ಕರು ಸಹ ಅಕ್ಷರಾಭ್ಯಾಸ ಇರಬೇಕು, ಅವ್ರಿಗೂ ಓದು ಬರಹ ಬರಬೇಕು ಅಂತೇಳಿ ಆವತ್ತಿಗೆ ವಯಸ್ಕರ ಶಿಕ್ಷಣಕ್ಕೆ ಪ್ರಾಮುಖ್ಯತೆ ಕೊಡ್ತಾರೆ. ಹಾಗೇನೆ ಗ್ರಾಮೋದ್ಯೋಗ ಸ್ಥಳೀಯವಾಗಿಯೇ ಉತ್ಪಾದನೆ ಆಗಬೇಕು, ಜನ ಉದ್ಯೋಗಕ್ಕಾಗಿ ನೂರಾರು ಕಿಲೋಮೀಟರ್ಗಳು ಅಥವಾ ಇನ್ನೊಂದು ಕಡೆಗೆ ಹೋಗಬಾರ್ದು, ಸ್ಥಳೀಯವಾಗಿಯೇ ಉದ್ಯೋಗ ಸೃಷ್ಟಿ ಆಗಬೇಕು. ಕಾರ್ಮಿಕರು, ಮಹಿಳೆಯರು, ನೂತನ ಶಿಕ್ಷಣ, ಗ್ರಾಮ ಸ್ವಚ್ಛತೆ, ಮಹಾತ್ಮ ಗಾಂಧೀಜಿಯವರು ಸ್ವಚ್ಛತೆಗೂ ಅಂತರಂಗ ಶುದ್ಧಿ ಮತ್ತು ಬಹಿರಂಗ ಶುದ್ಧಿ ಎಲ್ಲದಕ್ಕೂ ಬಹಳ ಪ್ರಾಮುಖ್ಯತೆ ಕೊಟ್ಟಂತ ಅವರು ಮಹಾತ್ಮ. ಆರ್ಥಿಕ ಸಮಾನತೆ, ಎಕನಾಮಿಕ್ ಇಕ್ವಾಲಿಟಿ, ಆದಿವಾಸಿಗಳು, ಸಮಾಜದಲ್ಲಿ ದಮನಿತರು, ನಿರ್ಲಕ್ಷ್ಯಕ್ಕೊಳಪಟ್ಟಂತವರು ಅಥವಾ ಮುಖ್ಯವಾಹಿನಿಯಿಂದ ಹೊರಗಿರುವಂತವರು, ಅವರ ಪರವಾಗಿ ಕೆಲಸ ಮಾಡುವಂಥದ್ದು, ಸಮುದಾಯದ ಐಕ್ಯತೆ, ವಿದ್ಯಾರ್ಥಿಗಳು, ರಾಷ್ಟ್ರಭಾಷೆ, ಸಾರ್ವಜನಿಕ ಆರೋಗ್ಯ ಶಿಕ್ಷಣ, ಮಾತೃಭಾಷೆ, ಕುಷ್ಠರೋಗಿಗಳು. ಇದು ಗಾಂಧೀಜಿಯವರು ಕೊಟ್ಟಂತ 18 ರಚನಾತ್ಮಕ ಕಾರ್ಯಕ್ರಮಗಳು ಆವತ್ತಿನ ಕಾಲಕ್ಕೆ. ತುಂಬಾ ಚೆನ್ನಾಗಿರುವಂತಹ ಒಂದು ಸ್ಮಾರಕವನ್ನ ಇಲ್ಲಿ ಅಶೋಕ ಸ್ತಂಭವನ್ನ ಇಲ್ಲಿ ಕಟ್ಟಲಾಗಿದೆ. ನಾನು ಈ ಸಂದರ್ಭದಲ್ಲಿ ಈ ಭಾಗದಲ್ಲಿ ಓಡಾಡುವಂತಹ ಎಲ್ಲ ಸ್ವಾತಂತ್ರ್ಯ ಪ್ರೇಮಿಗಳಿಗೆ, ನಾಡ ಪ್ರೇಮಿಗಳಿಗೆ ನಮ್ಮ ಹಿರಿಯರ ತ್ಯಾಗ ಮತ್ತು ಬಲಿದಾನಗಳನ್ನು ನಾವು ನೆನಪಿಟ್ಕೊಳ್ಬೇಕು ಅನ್ನುವಂಥ ಕಾರಣಕ್ಕಾಗಿ ನೀವು ಹಾವೇರಿಗೆ ಬಂದಾಗ ದಯವಿಟ್ಟು ಈ ಸ್ಮಾರಕಕ್ಕೆ ಭೇಟಿ ಕೊಡಿ. ನೀವು ಇದೇ ತರದ ಒಂದು ವಿಡಿಯೋ ಮಾಡಿ ಅಥವಾ ಒಂದು ಫೋಟೋ ತಗೊಳ್ಳಿ, ನಿಮ್ಮ ಮಕ್ಕಳಿಗೆ ತಿಳಿಸಿ, ಸ್ನೇಹಿತರ ಜೊತೆಗೆ ಬನ್ನಿ. ಇಂತಹ ಕ್ಷೇತ್ರಗಳನ್ನ ನಾವು ಇವತ್ತು ತೀರ್ಥಕ್ಷೇತ್ರಗಳನ್ನಾಗಿ ಮಾಡಬೇಕಾಗಿದೆ. ಇವತ್ತು ರಾಜಕಾರಣ ಯಾಕೆ ಕೆಟ್ಟಿದೆ ಅಂದ್ರೆ, ಇವತ್ತಿನ ಏನು ಸ್ವಾತಂತ್ರ್ಯವನ್ನ ನಾವು ಅನುಭವಿಸ್ತಿದ್ದೀವಿ, ಯಾವ ಪ್ರಜಾಪ್ರಭುತ್ವವನ್ನು ಅನುಭವಿಸ್ತಿದ್ದೀವಿ, ಸಮಾನತೆಯ ಕನಸುಗಳು ಸಾಕಾರಗೊಳ್ಳುವ ಕಡೆಗೆ ನಾವು ಸಾಗ್ತಿದ್ದೀವಿ, ಅದಕ್ಕೆಲ್ಲ ಕಾರಣ ನಮ್ಮ ಹಿರಿಯರ, ಪೂರ್ವಿಕರ ಶ್ರಮ, ತ್ಯಾಗ, ಬಲಿದಾನ, ಚಿಂತನೆಗಳು. ಆ ಚಿಂತನೆಗಳ ಒಂದು ಮರೆವು, ವಿಸ್ಮೃತಿ ಇವತ್ತು ಸಮಾಜವನ್ನ ಆವರಿಸಿದೆ. ಅದೇ ಕಾರಣದಿಂದಾಗಿ ಭ್ರಷ್ಟರು, ದುಷ್ಟರು, ಅಯೋಗ್ಯರು, ನೀಚರು, ಯಾವೆಲ್ಲ ಕೆಟ್ಟ ಶಬ್ದಗಳಲ್ಲಿ ದುಷ್ಟರನ್ನ ಭ್ರಷ್ಟರನ್ನ ವರ್ಣಿಸಬಹುದು, ಅವೆಲ್ಲ ಪರಮ ಪಾತಕ ಗುಣಗಳನ್ನ ಹೊಂದಿರುವಂತವ್ರು ಇವತ್ತು ರಾಜಕಾರಣದಲ್ಲಿ ನಮ್ಮ ನಾಯಕರಾಗಿದ್ದಾರೆ. ಹಾಗಾಗಿ ಅಂತಹ ರಾಜಕಾರಣ ಬದಲ ಮಾಡುವಂತಹ ಜವಾಬ್ದಾರಿ ಇವತ್ತು ಸರ್ವಜನರ ಮೇಲೆ ಇದೆ. Eternal vigilance is the price for liberty ಅನ್ನುವಂತ ಒಂದು ಮಾತಿದೆ. ಒಂದು ಸಮುದಾಯ, ಸಮಾಜ ಸರ್ವದಾ ಜಾಗೃತವಾಗಿದ್ದರೆ ಮಾತ್ರ ಅಲ್ಲಿ ಒಂದು ಲಿಬರ್ಟಿ ಅಥವಾ ಸ್ವಾತಂತ್ರ್ಯ ಉಳಿಸ್ಕೊಳ್ಳೋದಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಇವತ್ತು ನಮ್ಮ ಸಮಾಜ ವಿಸ್ಮೃತಿಯಲ್ಲಿರುವಾಗ ಆ ವಿಸ್ಮೃತಿಗೆ ಜಾರಿಲ್ಲದಂತಹ ಒಂದು ಜನಸಮೂಹ ಏನಿರುತ್ತೆ, ಒಂದು ವರ್ಗ ಏನಿರುತ್ತೆ, ಒಬ್ಬ ವ್ಯಕ್ತಿ ಆಗ್ಲಿ, ಒಂದು ಕುಟುಂಬವಾಗ್ಲಿ, ಒಂದು ಸಮುದಾಯವಾಗಲಿ, ಒಂದು ಗುಂಪಾಗಲಿ, ಅವರು ಇವತ್ತು ಬಡಿದಾಡಬೇಕಾಗಿದೆ. ಆ ವಿಸ್ಮೃತಿಯನ್ನ, ಸಮಾಜದ ಮೇಲೆ ಆವರಿಸಿರುವಂತಹ ವಿಸ್ಮೃತಿಯನ್ನ ಏನು ತೆಗೆಯುವಂತಹ, ಹರಿಯುವಂತಹ ಕೆಲಸವನ್ನ ಇವತ್ತು ಮಾಡಬೇಕಾಗಿದೆ. ಆ ದಾರಿ ಸುಲಭದ ದಾರಿ ಅಲ್ಲ. ಸ್ವಾತಂತ್ರ್ಯ ಹೋರಾಟದಲ್ಲಿ ಹೇಗೆ ಮೈಲಾರ ಮಹದೇವಪ್ಪನಂತಹ ಹೋರಾಟಗಾರರು ಆಯ್ದುಕೊಂಡಂತಹ ದಾರಿ ಸುಲಭವಾಗಿರ್ಲಿಲ್ವೋ, ಹೇಗೆ ಅಪಾಯಕಾರಿಯಾಗಿತ್ತೋ, ಅದೇ ರೀತಿಯಲ್ಲಿ ಈ ಇವತ್ತಿನ ನಮ್ಮ ದಾರಿಯೂ ಆ ತರಹದ ಆ ಒಂದು ಸಮಾಜವನ್ನ ಕಟ್ಟಬೇಕು ಎಂದು ಭಾವಿಸುವಂತಹ ನಮ್ಮ ದಾರಿಯೂ ಸುಗಮವಾಗಿಲ್ಲ, ಅಪಾಯಕಾರಿಯಾಗಿದೆ, ನೋವಿನಿಂದ ಕೂಡಿದೆ. ಆದರೆ ಅದೇ ಸಂದರ್ಭದಲ್ಲಿ ಜೀವನದ ಸಾರ್ಥಕತೆಯಿಂದನೂ ಕೂಡಿದೆ. ಹಾಗಾಗಿ ದಯವಿಟ್ಟು ಈ ಭಾಗಕ್ಕೆ ಬಂದಂಥವ್ರು ಇದನ್ನೆಲ್ಲ ಜ್ಞಾಪಿಸ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿಂದ ಕಾಗಿನೆಲೆ, ಬಾಡ ಸೇರಿದಂತೆ ಹಲವಾರು ಚಾರಿತ್ರಿಕ ಸ್ಥಳಗಳು ಸಹ ತುಂಬಾ ಹತ್ರದಲ್ಲಿವೆ. ಅದನ್ನು ನೀವು ಭೇಟಿ ಕೊಡಿ ಅಂತ ಕೇಳ್ಕೊಳ್ತಾ ನಾನು ಮತ್ತೊಮ್ಮೆ ಎಲ್ರಿಗೂ ನಮಸ್ಕರಿಸ್ತಾ, ಹುತಾತ್ಮ ಮೈಲಾರ ಮಹದೇವಪ್ಪನವರಿಗೆ, ಹುತಾತ್ಮ ವೀರಯ್ಯ ಹಿರೇಮಠರಿಗೆ, ಹುತಾತ್ಮ ತಿರುಕಪ್ಪ ಮಡಿವಾಳರಿಗೆ, ಮಹಾತ್ಮ ಗಾಂಧೀಜಿಗೆ, ಭಾರತ ಮಾತೆಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಭ್ರಷ್ಟರೇ,
ಜೈ. ಜೈ. ಜಯವಾಗಲಿ. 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 ಪವಿತ್ರ ರಾಜಕಾರಣವನ್ನು ಬಿಟ್ಟು ತೊಲಗಿ.
ನಾಡ ಪ್ರೇಮಿಗಳೇ,
ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ಲಂಚ ಮುಕ್ತ ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಬಸವಣ್ಣನ ಕಲ್ಯಾಣ ಕರ್ನಾಟಕ ಕುವೆಂಪುರವರ ಸರ್ವೋದಯ ಕರ್ನಾಟಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ, ಮಹಾತ್ಮ ಗಾಂಧೀಜಿಗೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಮಡಿದ ಎಲ್ಲ ಹುತಾತ್ಮರಿಗೆ ಕೊನೆಯಲ್ಲಿ ನಾಡಿದ್ದು ಆಗಸ್ಟ್ 8 ಯಾವ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ನ ನೆನಪು ಅಥವಾ ದಿನಾಚರಣೆ ಇದೆಯೋ ಆವತ್ತು ಇದೇ ನಾಡಿದ್ದು ಇದೇ ಜಾಗದಲ್ಲಿ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರು ಬರಲಿದ್ದಾರೆ.
ನಿರ್ಮಿಸೋಣ. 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 ಜೈ. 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 ಜಯವಾಗಲಿ.
ಅವರು ಬಂದು ಇಲ್ಲಿ ಈ ಹುತಾತ್ಮರಿಗೆ ತಮ್ಮ ಗೌರವ ನಮನಗಳನ್ನ ಸಲ್ಲಿಸಲಿದ್ದಾರೆ. ಅದಾದ ನಂತರ ನಾವು ಇಲ್ಲಿಂದ ಸುಮಾರು 200 ಕಿಲೋಮೀಟರ್ಗಳ ಮಾರ್ಗದಲ್ಲಿ 2 ದಿನಗಳ ಕಾಲ ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರಾದ್ಯಂತ ಜನರಲ್ಲಿ ಮನವಿ ಮಾಡ್ತಿದ್ದೀವಿ. ಅಲ್ಲಿ ಓಡಾಡಿ ಈ ಭ್ರಷ್ಟರನ್ನ ಹೇಗೆ ಬ್ರಿಟಿಷರೇ ಭಾರತದಿಂದ ಬಿಟ್ಟು ತೊಲಗಿ ಅಂತ ಮಹಾತ್ಮ ಗಾಂಧೀಜಿ ಕರೆ ಕೊಟ್ಟರು, ಅದೇ ರೀತಿಯಲ್ಲಿ ಇವತ್ತು ನಾವೊಂದು ಕರೆ ಕೊಟ್ಟಿದ್ದೀವಿ, ಭ್ರಷ್ಟರೇ ಪವಿತ್ರವಾದ ರಾಜಕಾರಣವನ್ನು ಬಿಟ್ಟು ತೊಲಗಿ ಅಂತ. ಆದ್ರೆ ಜನರಲ್ಲಿ ಮನವಿ ಮಾಡ್ತಿದ್ದೀವಿ, ಭ್ರಷ್ಟರನ್ನ ರಾಜಕಾರಣದಿಂದ ತೊಲಗಿಸಿ. ಅದೇ ಸಂದರ್ಭದಲ್ಲಿ ಇವತ್ತು ನಾಡು ಕಟ್ಟೋದಕ್ಕೆ ಮೈಲಾರ ಮಹದೇವಪ್ಪ ಅಂತ ಹೇಗೆ 17-18 ವರ್ಷದ ಒಬ್ಬ ಹುಡುಗ ಮಹಾತ್ಮ ಗಾಂಧೀಜಿ ಬಳಿಗೆ ಹೋದ್ನು, ಅದೇ ರೀತಿಯಲ್ಲಿ ಇವತ್ತಿರುವಂತಹ ಯುವಕರು ಹಿಂದೆ ಇದ್ದಷ್ಟು ಕಷ್ಟಗಳಿಲ್ಲ ಇವತ್ತು ಜೀವನ ಕಟ್ಕೊಳ್ಳೋದಿಕ್ಕೆ. ಹಾಗಾಗಿ ನಾಡ ಪ್ರೇಮಿ ಯುವಕರು, ಸ್ವಾತಂತ್ರ್ಯ ಪ್ರೇಮಿ ಯುವಕರು ಬನ್ನಿ, ರಾಜಕಾರಣಕ್ಕೆ ಬನ್ನಿ, ಒಳ್ಳೆಯ ವಿಚಾರಗಳನ್ನ ತಿಳ್ಕೊಳ್ಳಿ, ಒಳ್ಳೆಯ ವಿಚಾರಗಳನ್ನ ಪಾಲಿಸಿ, ಸತ್ಯ ಮತ್ತು ಅಹಿಂಸೆಯನ್ನ ಪಾಲಿಸಿ ರಾಜಕಾರಣಕ್ಕೆ ಬನ್ನಿ ಅಂತ ನಾವು ಅವರಿಗೆ ಆಹ್ವಾನವನ್ನ ಕೊಡ್ತಾ ಇದ್ದೀವಿ. ದಯವಿಟ್ಟು ಈ ಬೇರೆ ಜನರು KRS ಪಕ್ಷದ ಹೋರಾಟ ಅಲ್ಲ ಇದು, ಇದು ಸರ್ವರ ಕನ್ನಡಿಗರ ಹೋರಾಟವಾಗಬೇಕು. ಎಲ್ಲರೂ ಸಹ ಸಾಧ್ಯವಾದರೆ ದಯವಿಟ್ಟು 8ನೇ ತಾರೀಕು ಇಲ್ಲಿಗೆ ಬನ್ನಿ. ಬೆಳಗ್ಗೆ 9:30 10 ಗಂಟೆಗೆ ಇಲ್ಲೊಂದು ಸಣ್ಣ ಪುಟ್ಟ ಒಂದು ಕಾರ್ಯಕ್ರಮ ಇರುತ್ತೆ, ಅದನ್ನು ಸಹ ನಿಮಗೆ ಲೈವ್ ಮಾಡಿ ತಿಳಿಸಲಾಗುತ್ತೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರು ಸಾಧ್ಯವಾದಷ್ಟು ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಬಂದು ಅದನ್ನು ಯಶಸ್ವಿ ಮಾಡಬೇಕು 8, 9, 10ನೇ ತಾರೀಕಿನ ಕಾರ್ಯಕ್ರಮವನ್ನು ಅಂತ ನಾನು ಈ ಸಂದರ್ಭದಲ್ಲಿ ಅವರಲ್ಲಿ ಮನವಿ ಮಾಡ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕರಿಸ್ತೀನಿ. ಇದು ಮೈಲಾರ ಮಹಾದೇವಪ್ಪನವರ ಚಿತ್ರ. ಅವರಿಗೆ ಮತ್ತೊಮ್ಮೆ ಅವರಿಗೆ ಕೃತಜ್ಞತೆಗಳನ್ನು ತಿಳಿಸ್ತಾ, ಗೌರವಗಳನ್ನು ಸಮರ್ಪಿಸ್ತಾ, ಬಂಧುಗಳೇ, ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ ಮಾಡುತ್ತಲೇ ಇರಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.
ಜೈ ಕರ್ನಾಟಕ, ಜೈ KRS.
ಶುಭವಾಗಲಿ. Thank you.
No.